K S Eshwarappa ಬಿಜೆಪಿಯ ಹಿರಿಯ ರಾಜಕಾರಣಿ, ಶಿವಮೊಗ್ಗ ಜಿಲ್ಲೆಯ ಪ್ರಭಾವಿ ರಾಜಕಾರಣಿ, ಬಿಜೆಪಿಯ ಟಗರು ಎಂದೇ ಖ್ಯಾತರಾಗಿರುವ ಈಶ್ವರಪ್ಪ ವಿಜಯೇಂದ್ರ ನಾಯಕತ್ವದ ವಿರುದ್ಧ ಬಂಡೆದ್ದ ಕಾರಣ ಆರು ವರ್ಷ ಪಕ್ಷದಿಂದ ಉಚ್ಚಾಟನೆ ಮಾಡಲಾಗಿದೆ. ಆದ್ರೂ ಸಿಡಿದೆದ್ದು ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಬಂಡಾಯ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದರು. ಇಷ್ಟೆಲ್ಲ ಆದರೂ ಈಶ್ವರಪ್ಪ ಕಿಚ್ಚು ಮಾತ್ರ ಇನ್ನೂ ತಣ್ಣಗಾಗಿಲ್ಲ. ಈಗಾಗಲೇ ಯತ್ನಾಳ್ ಟೀಮ್ ಬಂಡಾಯ ಸಾರಿದ ಹೊತ್ತಲ್ಲೇ ಮತ್ತೆ ಈಶ್ವರಪ್ಪ ಸಿಡಿದೆದ್ದು ರೆಡಿಯಾಗಿದ್ದಾರೆ. ಉಚ್ಚಾಟನೆಯಾದರೂ ಬಿಜೆಪಿಗೆ ಮುಳ್ಳಾಗಿ ಪರಿಣಮಿಸಿದ K S Eshwarappa R C B rebel team ಕಟ್ಟೋದಕ್ಕೆ ರೆಡಿಯಾದ ಮಾಜಿ ಡಿಸಿಎಂ. ಈ ಹಿಂದೆ ಯಡಿಯೂರಪ್ಪ ವಿರುದ್ಧ ಸಿಡಿದು ರಾಯಣ್ಣ ಬ್ರಿಗೇಡ್ ಸ್ಥಾಪಿಸಿದ ಈಶ್ವರಪ್ಪ ಕುರುಬ ಸಮುದಾಯದ ಸಂಘಟನೆಗೆ ಕೈ ಹಾಕಿದ್ರು. ಈಗ ಅದೇ ರೀತಿ ಬಿಎಸ್ವೈ ಪುತ್ರ ವಿಜಯೇಂದ್ರ ನಾಯಕತ್ವದ ವಿರುದ್ಧ ಸಿಡಿದೆದ್ದ ಈಶ್ವರಪ್ಪ ರಾಯಣ್ಣ ಚೆನ್ನಮ್ಮ ಬ್ರಿಗೇಡ್ ಅಥವಾ ರಾಣಿ ಚೆನ್ನಮ್ಮ ಬ್ರಿಗೇಡ್ ಕಟ್ಟೋಕೆ ರೆಡಿಯಾಗಿದ್ದಾರೆ. ಇದೇ ಕಾರಣಕ್ಕೆ ಹುಬ್ಬಳ್ಳಿಯ ಖಾಸಗಿ ಹೋಟೆಲ್ನಲ್ಲಿ ಪೂರ್ವಭಾವಿ ಸಭೆ ನಡೆಸಿದ್ದಾರೆ. ಅಕ್ಟೋಬರ್ ಇಪ್ಪತ್ತರಂದು ಬಾಗಲಕೋಟೆಯಲ್ಲಿ ಸಮಾವೇಶ ನಡೆಸಿ ನಂತರ ಸಾಧು ಸಂತರ ಮಾರ್ಗದರ್ಶನದಲ್ಲಿ ಹೆಸರು ಫೈನಲ್ ಮಾಡ್ತೀವಿ ಅಂದಿದ್ದಾರೆ. ಅಕ್ಟೋಬರ್ ಇಪ್ಪತ್ತಕ್ಕೆ ಮುಹೂರ್ತ ಇಟ್ಟಿರುವ ಈಶ್ವರಪ್ಪ ವಿಜಯೇಂದ್ರ ವಿರುದ್ಧ ಹರಿಹಾಯ್ದಿದ್ದಾರೆ. ವಿಜಯೇಂದ್ರ ಯಾರು? ನಾವೆಲ್ಲ ಪಕ್ಷ ಕಟ್ಟಿದ ಮೇಲೆ ಬಿಜೆಪಿಯನ್ನು ಕಂಡಿದ್ದು ಎಂದು ಕಿಡಿಕಾರಿದ್ದಾರೆ. ಅದೇನೇ ಇರಲಿ, ಈಶ್ವರಪ್ಪ ಬಿಜೆಪಿಗೆ ಕಗ್ಗಂಟಾಗಿ ಪರಿಣಮಿಸ್ತಾರಾ ಕಾದು ನೋಡಬೇಕಿದೆ. Bureau report, N K S T four news.
October ಇಪ್ಪತ್ತನೇ ತಾರೀಕು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಚರಂತಿಮಠ್ ಸಮುದಾಯ ಭವನ ಬಾಗಲಕೋಟೆನಲ್ಲಿ ಸೇರ್ತಾ ಇದ್ದೇವೆ. ಮತ್ತು ಸಂಘಟನೆ ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ಅವತ್ತು ಪೂಜಾ ಎಲ್ಲ ಸಾಧು ಸಂತರ ಮಾರ್ಗದರ್ಶನವನ್ನು ಪಡೆದು ನಾವು ಮುಂದಿನ ತೀರ್ಮಾನಗಳನ್ನು ಅಲ್ಲಿ ನಾವು ತಗೊಳ್ಳಲಿದ್ದೇವೆ. ಬ ಇದ್ದಾರೆ.
ಅಕ್ಟೋಬರ್ ಇಪ್ಪತ್ತಕ್ಕೆ ಮುಹೂರ್ತ ಇಟ್ಟಿರುವ ಈಶ್ವರಪ್ಪ ವಿಜಯೇಂದ್ರ ವಿರುದ್ಧ ಹರಿಹಾಯ್ದಿದ್ದಾರೆ. ವಿಜಯೇಂದ್ರ ಎಳಸು, ನಾವೆಲ್ಲ ಪಕ್ಷ ಕಟ್ಟಿದ ಮೇಲೆ ಬಿಜೆಪಿಯನ್ನ ಕಂಡಿದ್ದು ಅಂತ ತಿವಿದಿದ್ದಾರೆ.
ವಿಜಯೇಂದ್ರ ಕಣ್ಬಿಟ್ಟಿರಲಿಲ್ಲ. ಯಡಿಯೂರಪ್ಪನ ಸ್ಕೂಟ್ರಲ್ಲಿ ಬರ್ತಿದ್ರು ಶಿವಮೊಗ್ಗದೆಲ್ಲ ಸುತ್ತೋದಕ್ಕೆ. ಪಕ್ಷ ಕಟ್ಕೊಂಡ್ಬಂದ್ವಿ. ಆ ಪಕ್ಷ ಕಟ್ಕೊಂಡು ಬಂದ ನಂತರ ನಾನು ಅವಾಗಲೇ ಎಕ್ಸ್ಪ್ಲೇನ್ ಮಾಡಿದೆ, ಯಾಕೆ ಚುನಾವಣೆ ನಿಂತಿದ್ದೀನಿ ನಾನು ಅಂತ.